ದಿವಸಕ್ಕೆ ರಜೆ ಇರುವಾಗ ಎಂಟು ಗಂಟೆ ಓದ್ತಿದ್ದೆ ಡೈಲಿ. ಮತ್ತೆ ಈಗ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನೆಲ್ಲ ಸ್ಟಡಿ ಮಾಡ್ತಿದ್ದೆ. ಮತ್ತೆ ಕೆಲವು ಕ್ವಶನ್ ಬ್ಯಾಂಕ್ಸ್ ಆನ್ಲೈನ್ ಇಂಟರ್ನೆಟ್ ಅಲ್ಲಿ ಸಿಕ್ಕಿದ್ದು ಸ್ಟಡಿ ಮಾಡ್ತಿದ್ದೆ. ಮತ್ತೆ ಟೀಚರ್ಸ್ ಅವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ ನಂಗೆ.
ದಿವಸಕ್ಕೆ ಎಷ್ಟು ಗಂಟೆ ಓದ್ತಾ ಇದ್ರಿ?
ಎಂಟು.
ಎಕ್ಸಾಮ್ ಅಂದಾಗ ಹೇಗೆ ಪ್ರಿಪೇರ್ ಆಗ್ತಾ ಇದ್ರಿ?
ಎಕ್ಸಾಮ್ ಸೇಮ್ ಅದೇ, ಟೆಕ್ಸ್ಟ್ ಬುಕ್ ಎಲ್ಲ ಸರಿ ಓದ್ತಾ ಇದ್ದೆ, ಬರೀ ನೋಟ್ಸ್ ಅಲ್ಲಿ ಡಿಪೆಂಡ್ ಆಗ್ಲಿಲ್ಲ, ಟೆಕ್ಸ್ಟ್ ಬುಕ್ ಎಲ್ಲ ಸರಿ ಓದ್ತಾ ಇದ್ದೆ.
ಈಗ ನಿಮಗೆ ಆರ್ನೂರ ಇಪ್ಪತ್ತ ನಾಲ್ಕು ಅಂಕ ಸಿಕ್ಕಿತ್ತು, ಆರ್ನೂರ ಇಪ್ಪತ್ತೈದು ಸಿಗುವ ಹಾಗೆ ಏನಾದರೂ ಕನಸಿತ್ತ?
ಇಲ್ಲ, ನಂಗೆ ಸೋಷಲ್ ಅಲ್ಲಿ ಒಂದು ಮಾರ್ಕ್ ಹೋಗಿದೆ ಅಂತ ಗೊತ್ತಿದೆ, ಅದು ಫಿಲ್ ಇನ್ the blanks ಅಲ್ಲಿ ಹೋದದ್ದು. ಸೊ ಹಾಗೆ.
ಮುಂದೆ ಏನೋ ಮಾಡ್ಬೇಕಂತ ಇದ್ದೀರಿ?
ಮುಂದೆ ನಾನು ಸೈನ್ಸ್ ಪಿ ಸಿ ಎಂ ಬಿ ತಗೊಳ್ತೇನೆ, ಮತ್ತೆ ಒಂದಾ ಮೆಡಿಕಲ್ ಫೀಲ್ಡಿಗೆ ಹೋಗುದು.
ತಂದೆ ಹಾಗೆ ಡಾಕ್ಟರ್ ಆಗ್ಬೇಕಂತ ಏನಾದ್ರು?
ನೋಡ್ ನೋಡ್ಬೇಕು.
ನಮಸ್ತೆ, ಆ, ನನ್ನ ಹೆಸರು ಮಾನ್ಯ. ಆ, ಮೊನ್ನೆ ನಡೆದಂಥ ಪರೀಕ್ಷೆಯಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತ ಮೂರು ಅಂಕಗಳನ್ನು ಗಳಿಸಿದ್ದೇನೆ. ಆ, ಇದಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಮ್ಯಾನೇಜ್ಮೆಂಟ್, ಟೀಚರ್ಸ್ ಎಲ್ಲರ ಸಪೋರ್ಟ್ ಕೂಡ ಇತ್ತು. ಟೀಚರ್ಸ್ ನಮಗೆ ಆ, ಬೇಕಾದಂತಹ ಎಲ್ಲ ವ್ಯವಸ್ಥೆ ಅನುಕೂಲಗಳನ್ನೆಲ್ಲ ಮಾಡ್ತಾ ಇದ್ರು. ಅರ್ಥ ಆಗದನ್ನೆಲ್ಲ ಅಂದ್ರೆ ಮತ್ತೆ ಮತ್ತೆ ಕೇಳಿ ಅರ್ಥ ಮಾಡಿಸ್ತಿದ್ರು. ಹಾಗೇನೆ ಪೇರೆಂಟ್ಸ್ ಸಪೋರ್ಟ್ ಕೂಡ ತುಂಬಾ ಇತ್ತು. ಮತ್ತೆ ಟೀಚರ್ಸ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ರು.
ನನ್ನ ಹೆಸರು ಸಮನ್ವಿತಾ. ಆ, ನಾನು ಸಿಕ್ಸ್ ಟ್ವೆಂಟಿ ಒನ್ ಬರ್ತದೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಇಂದ ಜಾಸ್ತಿ ಬಂದಿದೆ ಮಾರ್ಕ್, ತುಂಬ ಖುಷಿ ಆಯಿತು. ನನ್ನ ಈ ಮಾರ್ಕ್ಸಿಗೆ ಮೊದಲಾಗಿ ನನ್ನ ಟೀಚರ್ಸಿಗೆ ನಾನು thanks ಹೇಳ್ತೇನೆ. ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಗೈಡ್ ಮಾಡಿದ್ರು. ಆ, ನಾವು ಎಷ್ಟೊತ್ತಿಗೆ ಡೌಟ್ ಕೇಳಿದ್ರು ಅವ್ರು ಕ್ಲಿಯರ್ ಮಾಡ್ತಿದ್ರು. ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ಪಿಕ್ ಮಾಡಿ ನಮ್ಮ ಡೌಟ್ ಕ್ಲಿಯರ್ ಮಾಡ್ತಿದ್ರು. ಅವರಿಗೆ ನಾನು thanks ಹೇಳ್ತೇನೆ. ಹಾಗೆ ನನ್ನ ಅಪ್ಪ ಅಮ್ಮ ಅವರು ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ, ನಂಗೆ ನಂಗೆ ಬೇಕಾದಾಗ ನನ್ನನ್ನು ಎಬ್ಬಿಸಿ ನಂಗೆ ಬೇಕಾದ ಹಾಗೆ ಮಾಡಿಕೊಟ್ಟಿದ್ದಾರೆ. ಆ, ತುಂಬ ಖುಷಿ ಆಗ್ತದೆ. ನಾನು ಮುಂದೆ ಮೆಡಿಕಲ್ ಫೀಲ್ಡಿಗೆ ಹೋಗಬೇಕು ಅಂತ ಆಸೆ ಇದೆ.
ನನಗೆ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ತೊಂದು ಅಂಕ ಗಳಿಸಿದ್ದೇನೆ. ನನಗೆ ಮನೆಯಲ್ಲಿ ಅಪ್ಪ ಅಮ್ಮ ಅಕ್ಕ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು. ನಾನು ನಾನು ಓದಿದ್ದು ನಾನೇ ಆಗಿ ಓದಿದ್ದು ಅಂತೇಳಿ ಎಂತ ಇಲ್ಲ, ಅಮ್ಮ ಅಮ್ಮನೇ ಇದು ಅಂತ ಹೇಳಿ ಹೇಳಿ ಓದಿದ್ದು. ಶಾಲೆಯಲ್ಲಿಯೂ ತುಂಬ ಸಪೋರ್ಟ್ ಮಾಡ್ತಿದ್ರು.
ನಾನು ಕೆಲವೊಮ್ಮೆ ಇದು ಸಂಜೆ ಎಲ್ಲ ನಿಲ್ತಿದ್ದೆ ಶಾಲೆಯಲ್ಲಿ. ಮತ್ತೆ ನಾನು ಶಾಲೆಯಲ್ಲಿ ಕ್ಲಾಸಲ್ಲಿ ಇದ್ದದ್ದು ಅಂತ ಹೇಳಿ ಕಮ್ಮಿ. ನಾನು ಬೇರೆ ಆಕ್ಟಿವಿಟೀಸ್ ಹಾಗೆಲ್ಲ ಇದ್ದೆ. ಆರ್ನ ಆರುನೂರ ಇಪ್ಪತ್ತೊಂದು ಮಾರ್ಕ್ ಬರ್ತದೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನಗೆ ನನ್ನ ಅಂದಾಜು ಒಂದು ಆರುನೂರ ಮೇಲೆ, ಆರುನೂರ ಹತ್ತರ ಮೇಲೆ ಇದ್ದದ್ದು ಅಂತ ಹೇಳಿ.
ಮುಂದೆ ಏನು ಓದ್ಬೇಕಂತ ಇದ್ದೀರಿ?
ಮುಂದೆ ನಾನು ಇಂಜಿನಿಯರಿಂಗ್ ಮಾಡಿ I A S ಪ್ಲಾನಲ್ಲಿ ಇದ್ದೇನೆ.
ನಾವು ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ, ವಿವೇಕನಗರ, ತೆಂಕಿಲ. ಅತ್ಯಂತ ಒಂದು ಖುಷಿ ಆಗ್ತಾ ಇದೆ ಇವತ್ತು ನಮ್ಮ ಫಲಿತಾಂಶವನ್ನ ಗಮನಿಸುವಾಗ. ಸತತ ಎರಡನೇ ಸಾರಿ ಶೇಕಡ ನೂರರ ಫಲಿತಾಂಶವನ್ನು ದಾಖಲಿಸಿದ್ದು. ಅದ್ರ ಜೊತೆಗೆ ಗಮನಾರ್ಹವಾಗಿ ನಾವು ಗಮನಿಸಬೇಕಾದಂಥ ಅಂಶ, ಇನ್ನೂರ ನಲವತ್ತ ಮೂರು ವಿದ್ಯಾರ್ಥಿಗಳು ಈ ಸರ್ತಿ ನಮ್ಮದು ಟೆಂತಿನ ಪರೀಕ್ಷೆಗೆ ಹಾಜರಾಗಿದ್ದರು. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಡಿಸ್ಟಿಂಕ್ಷನ್ ಲೆವೆಲಲ್ಲಿ ಪಾಸ್ ಆದದ್ದಂತೆ. ಅಂದರೆ ನಾವು ಗಮನಿಸಬೇಕಾದ್ದು, ಆ ಅಷ್ಟು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿಗಳಿದ್ರೂ ಕೂಡ ಫಿಫ್ಟಿ ಪರ್ಸೆಂಟ್ ಡಿಸ್ಟಿಂಕ್ಷನ್, ಆಮೇಲೆ ಅದರಲ್ಲಿ forty nine students six hundred plus ಅಂಕವನ್ನು ಗಳಿಸಿದ್ದಂತೆ. ಯಾಕಂದರೆ ಶಿಕ್ಷಣದ ಗುಣಮಟ್ಟವನ್ನು ಆ ರೀತಿಯಲ್ಲಿ ನಾವು ಅಳಿಬಹುದು ಅಂತ ನನಗೆ ಅನಿಸ್ತಾ ಇದೆ. ಅದ್ರ ಜೊತೆಗೆ ಈ ಒಂದು ದೊಡ್ಡ ಸಂಖ್ಯೆಯ ವಿದ್ಯಾರ್ಥಿಗಳನ್ನಿಟ್ಟುಕೊಂಡು ಅವರಿಗೆ ನಮ್ಮ ಭಾರತೀಯ ಒಂದು ಸಂಸ್ಕೃತಿ, ಸನಾತನ ಸಂಸ್ಕೃತಿಯ ಪರಿಚಯ ಮಾಡೋದ್ರ ಜೊತೆಗೆ ನಾವು ಶಿಕ್ಷಣವನ್ನು ಕೂಡ ಅದೇ ರೀತಿಯಲ್ಲಿ ಕೊಡ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ಈ ಫಲಿತಾಂಶ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೇನೆ. ಒಂದು ರೀ- ಈ ಒಂದು ಸಾಧನೆಯನ್ನ ನಮ್ಮ ವಿದ್ಯಾರ್ಥಿಗಳು ಬಹಳ ಪರಿಶ್ರಮದಿಂದ ಮಾಡಿದ್ದಾರೆ. ಅವರಿಗೂ ಅವರ ಪಾಲಕರಿಗೂ ನಮ್ಮೆಲ್ಲ ಶಿಕ್ಷಕ ವೃಂದದವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಿ.